ನಮಸ್ಕಾರ, ಶಕ್ತಿ ಮಹಿಳಾ ಕಾರ್ಯಕ್ರಮಕ್ಕೆ ಸ್ವಾಗತ. ಹೆಜ್ಜೆ ತಂಡ ಭದ್ರಾವತಿ ಇವರಿಂದ ವೃಷಾಲಿ ಎನ್ನುವ ರಂಗಕಾವ್ಯ ವಾಚನವನ್ನು ಹಾಗೂ ದೃಶ್ಯವನ್ನು ಸೇರಿಸಿ ಪ್ರಸ್ತುತಪಡಿಸುತ್ತಿದ್ದೇವೆ. ಸ್ಮಶಾನ ಕುರುಕ್ಷೇತ್ರ ರಾಷ್ಟ್ರಕವಿ ಕುವೆಂಪು ಅವರ ಒಂದು ಪ್ರಸಿದ್ಧ ನಾಟಕ. 1931ರಲ್ಲಿ ರಚಿತವಾದ ಈ ನಾಟಕದಲ್ಲಿ ಯಾವುದೇ ಕಾಲದಲ್ಲಿ ಯುದ್ಧವಾದಾಗ ಆ ಯುದ್ಧದಿಂದ ಆಗುವ ಅನಾಹುತಗಳು, ಸಾಂಸ್ಕೃತಿಕ ವಿನಾಶಗಳನ್ನು ಕಟ್ಟಿಕೊಡುವ ಒಂದು ನಾಟಕವಾಗಿದೆ. ಅನ್ಯಾಯ, ಕ್ರೌರ್ಯ, ವಿನಾಶನ ಹಾಗೂ ಅವಿವೇಕ ದುರಾಸೆಗಳನ್ನು ಸೂಕ್ಷ್ಮವಾಗಿ ಕಟ್ಟಿಕೊಡುತ್ತದೆ. ಒಂದೊಂದು ಯುದ್ಧವು ಪ್ರಾರಂಭವಾಗುವಾಗ ಅದು ಯುದ್ಧವನ್ನೇ ಕೊನೆಗಾಣಿಸುವ ಜಗತ್ತಿನ ಕೊನೆಯ ಅನಿವಾರ್ಯ ಸಂಕಟವೆಂದು ಸಾರುತ್ತೇವೆ. ಅನ್ಯಾಯವೆಲ್ಲ ತೊಲಗಿ ನ್ಯಾಯ ಸ್ಥಾಪಿತವಾಗುವುದೆಂದು ಭಾವಿಸುತ್ತೇವೆ. ಆದರೆ ಸಾಮಾನ್ಯವಾಗಿ ಆಹುತಿಯಾಗುವುದು, ಸಂಸಾರ ಛಿದ್ರವಾಗುವುದು, ಸಾಂಸ್ಕೃತಿಕ ನಾಗರಿಕತೆಯ ನಾಶ, ಇದೆಲ್ಲವೂ ಸೇರಿ ಸ್ಮಶಾನ ರುದ್ರನ ಮೈಗೆ ಭಸ್ಮಲೇಪನವಾದಂತೆ ಭಾಸವಾಗುತ್ತದೆ. ಮಹಾಭಾರತದ ಒಂದು ಪಾತ್ರವಾದ ಮಹಾಶೂರ ಕರ್ಣನ ಜನ್ಮದಿಂದ ಹಿಡಿದು ಆತನ ಹತ್ಯೆವರೆಗಿನ ನೋವು ಸಂಕಟಗಳನ್ನು ಆತನ ಪತ್ನಿ ವೃಷಾಲಿಯ ಮಾತುಗಳಲ್ಲಿ ಯುದ್ಧದ ಪರಿಣಾಮ ಹಾಗೂ ಅನಾಥ ಮಕ್ಕಳ ಬದುಕಿನ ಬವಣೆಯನ್ನು ಕಾಲ್ಪನಿಕ ನೆಲೆಗಟ್ಟಿನಲ್ಲಿ ತೋರಿಸಿದ್ದೇವೆ. ಸ್ತ್ರೀ ಸಹಜ ಸಂವೇದನೆ, ಸ್ತ್ರೀ ಸಹಜ ನೋವುಗಳ ಚಿತ್ರಣವನ್ನು ಈ ರಂಗಕಾವ್ಯದ ಮೂಲಕ ಪ್ರಸ್ತುತಪಡಿಸುತ್ತಿದ್ದೇವೆ. ಈ ನಾಟಕ ರೂಪದ ವಾಚನದ ವಿಶಿಷ್ಟದಲ್ಲಿ ಭ್ರೂಣ ಹತ್ಯೆ, ಕ್ಷಣಿಕ ಸುಖದ ಅಮಲಿಗೆ ಬೇಡದ ಪಿಂಡವು ಮಗುವಾಗಿ ಬೀದಿ ಬದಿಯ ಹೆಣವಾಗುವ ಬಗ್ಗೆ ಹಾಗೂ ಸಾಮಾಜಿಕ ಕಳಕಳಿಯ ಮನೋಭಾವನೆಯಲ್ಲಿ ಮಹಾಭಾರತದ ಮುಖ್ಯ ಪಾತ್ರವಾದ ಕುಂತಿಯನ್ನು ಉದಾಹರಿಸಿದ್ದೇವೆ. ಮಹಾಭಾರತದ ಮುಖ್ಯ ಪಾತ್ರವಾದ ಕುಂತಿಯನ್ನು ಉದಾಹರಿಸಿ ವೃಷಾಲಿಯು ಸಾಮಾಜಿಕ ಹಾಗೂ ತನ್ನವರಿಗೂ ತನ್ನ ಮಕ್ಕಳಿಗೆ ಆದ ಅನ್ಯಾಯದ ವಿರುದ್ಧ ನ್ಯಾಯವನ್ನು ಕೇಳುತ್ತಲೇ ಚಿತೆಯೇರುವ ಹೆಣ್ಣಿನ ಆಕ್ರೋಶವಿದೆ. DVGಯವರ ಭಗವದ್ಗೀತೆ ಎಂದೇ ಪ್ರಸಿದ್ಧವಾದ ಮಂಕುತಿಮ್ಮ ಕಗ್ಗವನ್ನು ಅಲ್ಲಲ್ಲಿ ಸಂದರ್ಭೋಚಿತವಾಗಿ ಅಳವಡಿಸಲಾಗಿದೆ.
ಕವಿತೆ ಕಾರಿರುಳು, ಕವಿತೆ ಕಾರಿರುಳು, ಸೂರ್ಯನು ಅದೆಲ್ಲಿ ಮರೆಯಾದನು, ಹೆಣದ ರಾಶಿಯ ಜ್ವಾಲೆಯು ಮುಗಿಲ ತನಕ ಮುಟ್ಟಿತೆ. ಕೇಳದೆ ಆಕ್ರಂದನ ರಣಹದ್ದುಗಳ ಆಲಿಂಗನ, ಕೇಳದೆ ಆಕ್ರಂದನ ರಣಹದ್ದುಗಳ ಆಲಿಂಗನ, ನೆತ್ತರಿನ ಸಿಂಹಾಸನ ಯಾರ ಪಾಲೆಂದರಿತೆಯ, ಯಾರ ಪಾಲೆಂದರಿತೆಯ, ಯಾರ ಪಾಲೆಂದರಿತೆಯ.
ಸೂತಪುತ್ರನ ಸತಿ ನಾನು, ಅರಮನೆಯ ಪಟ್ಟದಲ್ಲಿ ಇರಬೇಕಾದವಳು. ನನ್ನೊಡೆಯನ ಗಟ್ಟಿ ಎದೆಯ ಕವಚದೊಳಗಿನ ಅನಾಥ ಅಳುವು ನನಗಷ್ಟೇ ಕೇಳಿದೆ. ಅದೇ ಗಂಗಾ ತಟದಲ್ಲಿ ತೇಲಿ ಬಿಟ್ಟ ಬೇಡದ ಫಲವಿಂದು ಭಾವನೆಯ ಬವಣೆಯಲ್ಲಿ ಬಳಲಿದೆ. ರಾಜಮಾತೆ, ಸಂಯಮ ತಾಳ್ಮೆಯನ್ನೇ ಹೊದ್ದ ನಿನಗೆ ಆ ಒಂದು ದಿನ, ಆ ಒಂದೇ ಒಂದು ದಿನ ನಿನ್ನ ಕುತೂಹಲವ ತಣಿಸಲಾರದೆ ಸುಮ್ಮನಿರಬಾರದಿತ್ತೆ. ಜಗ ಬೆಳಗುವ ಸೂರ್ಯಪುತ್ರನಿಗೆ ಸೂತಪುತ್ರನೆಂಬ ಹೆಸರು. ಹೆಸರು, ಜಾತಿ, ಧರ್ಮ, ಕರ್ಮ ಯಾವುದೂ ನನ್ನೊಡೆಯನಿಗೆ ಅವಮಾನವಿರಲಿಲ್ಲ ತಾಯಿ. ನಿನ್ನ ಉಳಿದ ಮಕ್ಕಳು ಸೊಸೆಯು ಅಪಮಾನಿಸಿದರು. ನೊಂದದ್ದು ನಿನ್ನಿಂದಲೇ ತಾಯಿ, ನೊಂದದ್ದು ನಿನ್ನಿಂದಲೇ. ಹೊಟ್ಟೆ ಬಾರವ ಗಂಗೆಯಲ್ಲಿ ತೇಲಿ ಬಿಟ್ಟ ನಂತರ ಮರೆತು ಸುಮ್ಮನಿರಬೇಕಾಗಿತ್ತು ನೀನು. ಹಾ, ಮರೆತು ಸುಮ್ಮನಿರಬೇಕಾಗಿತ್ತು, ಮತ್ತೆ ಬರಬಾರದಿತ್ತು. ಜಗಮೆಚ್ಚಿ ಜೈಕಾರ ಹಾಕುವ ಆ ಉಳಿದ ಮಕ್ಕಳ ಪ್ರಾಣ ಭಿಕ್ಷೆಗೆ ನನ್ನೊಡೆಯನ ಅಂಗಲಾಚಿ ಆಲಂಗಿಸಿ ಪ್ರಸ್ತಾಪಿಸಲು. ಅವನು ದಾನಶೂರ, ಕೊಟ್ಟ ಮಾತು ಇಟ್ಟ ಬಾಣವ ಮತ್ತೆ ಪಡೆಯಲಾರೆ. ಹೀಗೆಂದು ನಿನ್ನ ಮಡಿಲಿಗೆ ಆಣೆ ಇತ್ತ ಆನೆಯಂತ ಅಗಾಧ ಮನವುಳ್ಳವನು. ನನ್ನ ಆನಿಸಿ ಅದೆಷ್ಟು ಬಿಕ್ಕಳಿಸಿದ್ದ ಅರಿವಿದೆಯ ರಾಜಮಾತೆ? ನನ್ನ ಆನಿಸಿ ಅದೆಷ್ಟು ಬಿಕ್ಕಳಿಸಿದ್ದ.
ನಾ ಇವಳ ಕಂದನಲ್ಲವೇ? ನಾ ಇವಳು ಹಡೆದ ಮಗನಲ್ಲವೇ? ಅದೇಕೆ ತಾರತಮ್ಯ, ಅದೇಕೆ ತಾರತಮ್ಯ ಎಂದು ಹೇಳಬಹುದಿತ್ತು ನೀನು. ಇವನು ನಿಮ್ಮ ಅಗ್ರಜನೆಂದು ಆ ನಿನ್ನ ಉಳಿದ ಮಕ್ಕಳಿಗೂ. ಅವರ ಪ್ರಾಣ ಭಿಕ್ಷೆಗೆ ಬಂದ ನೀನು ಮೂಕವಾಗಲಿಲ್ಲ ಏಕೆ ಮಾತೆ? ಅವರ ಪ್ರಾಣ ಭಿಕ್ಷೆ ಕೇಳುವ ಮುನ್ನ ನೀ ಮೂಕವಾಗಲಿಲ್ಲ ಏಕೆ?
ಕ್ರಮವೊಂದು ಲಕ್ಷವೊಂದುಂಟೇನು ಸೃಷ್ಟಿಯಲಿ, ಕ್ರಮವೊಂದು ಲಕ್ಷವೊಂದುಂಟೇನು ಸೃಷ್ಟಿಯಲಿ, ಭ್ರಮಿಪುದೇ ನಾಗಾಗ ಕರ್ತೃವಿನ ಮನಸ್ಸು. ಮಮತೆಯುಳ್ಳವನಾತನಾದೊಡೀ ಜೀವಿಗಳು ಶ್ರಮ ಪಡುವುದೇಕಿಂತು ಮಂಕುತಿಮ್ಮ, ಶ್ರಮ ಪಡುವುದೇಕಿಂತು ಮಂಕುತಿಮ್ಮ.
ಗಮದಪ
ಮದಪ
ಇವನಿಂದು ಇಲ್ಲಿ ಮಕ್ಕಳ ಸಮೇತ ಸತ್ತು ಬಿದ್ದಿದ್ದಾನೆ ರಣರಂಗದಲ್ಲಿ.
ಸಾನಿದಪ ಸರಿಗಮ ಪಾಮಗ
ಒಳಗೊಳಗೆ ನಿನ್ನ ತಣ್ಣಗಿನ ಸ್ವಾರ್ಥ ನಿಲುವಿಗೆ ದಿನ ದಿನವೂ ಸತ್ತಿದ್ದ ಇವನಿಗೆ ನ್ಯಾಯವೆಲ್ಲಿ? ದಿನ ದಿನವೂ ಸತ್ತಿದ್ದ ಇವನಿಗೆ ನ್ಯಾಯವೆಲ್ಲಿ ರಾಜಮಾತೆ, ನ್ಯಾಯವೆಲ್ಲಿ? ಗುರುಬ್ರಹ್ಮ ಗುರು ವಿಷ್ಣು ಗುರುರ್ದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ರಥ ಓಡಿಸುವ ಪುತ್ರನಿಗೆ ಯುದ್ಧ ವಿದ್ಯೆ ಹೇಳಿಕೊಡದ ನಿಮ್ಮ ರಾಜಗುರುವಿನ ಸ್ವಾರ್ಥ ನಿಲುವಿಗೆ ಧಿಕ್ಕಾರ ನನ್ನದು. ಆದಿ ಅನಾದಿ ಕಾಲದಿಂದಲೂ ಬರೀ ಶೋಷಣೆಯೇ ನಿಮ್ಮದು. ರಾಜವಂಶ ಕಲಿತ ವಿದ್ಯೆ ಸಾಧಾರಣ ಸೂತಪುತ್ರ ಕಲಿಯಬಾರದಿತ್ತೆ ಮಾತೆ, ಕಲಿಯಬಾರದಿತ್ತೆ. ವಿದ್ಯೆಗೆಲ್ಲಿಯ ಭೇದ ರಾಜಮಾತೆ, ವಿದ್ಯೆಗೆಲ್ಲಿಯ ಭೇದ. ವಿದ್ಯೆ ಹಾಗೂ ಅನ್ನ ಹಂಚಿದಷ್ಟು ಉದರ ಹಾಗೂ ಮೆದುಳು ಬಲವಾಗುವುದು. ಬರೀ ಮಲತಾಯಿ ಧೋರಣೆಯೇ ನಿಮ್ಮದು.
ಈ ಅಪಮಾನವೇ, ಈ ಅಪಮಾನವೇ ನನ್ನ ಕರ್ಣನ ಕುಲಕಸುಬ ಮುಚ್ಚಿಡುವಂತೆ ಮಾಡಿದ್ದು ಈ ನಿಮ್ಮ ಕಾರಣಕ್ಕೆ. ಬ್ರಾಹ್ಮಣನೆನ್ನುವ ಸುಳ್ಳು ಎಳೆ ಜನಿವಾರವ ಧರಿಸಿ ಕಡುಕೋಪಿಷ್ಟ ಪರಶುರಾಮರ ಜೊತೆ ಬಿಲ್ವಿದ್ಯೆ ಕಲಿತ ಶೂರನಿಗೆ ಅದ್ಯಾವ ಗ್ರಹಚಾರವೋ? ತನ್ನ ಗುರುವಿನ ನಿದಿರೆ ಭಂಗ ಮಾಡದೆ ಭೃಂಗದಿಂದ ಕಚ್ಚಿಸಿಕೊಂಡ ದುರಾದೃಷ್ಟಕ್ಕೆ ಗುರುಶಾಪವೇ ಪುನಃ. ಕ್ಷಣ ಮಾತ್ರಕ್ಕೂ ಯೋಚಿಸದೆ ಶಾಪವಿತ್ತ ಮುನಿ ಮುನಿಯುವ ಮುನ್ನ ಯೋಚಿಸಬಾರದಿತ್ತೆ? ಕರ್ಣನ ದಯೆ ಹಾಗೂ ಕಠೋರ ಛಲವ? ಗುರಿ ತೋರದ ಕಠೋರ ಕೋಪಿಷ್ಟ ಗುರು ಆ ನಿಮ್ಮ ಪರಶುರಾಮ ಮುನಿ. ಎಲ್ಲಿಯಾದರೂ ನ್ಯಾಯವಿತ್ತ ಮಾತೆ ಅವರದು? ಆ ಸತ್ಯ ಹರಿಶ್ಚಂದ್ರನಿಂದ ಹಿಡಿದು ನನ್ನ ಕರ್ಣನ ತನಕ.
ನಿನಗಾರು ಗುರುವಹರು ನೀನೊಬ್ಬ ತಬ್ಬಲಿಗ, ನಿನಗಾರು ಗುರುವಹರು ನೀನೊಬ್ಬ ತಬ್ಬಲಿಗ, ಉಣುತ ದಾರಿಯ ಕೆಲದಿ ಸಿಕ್ಕಿದೆಂಜಲನು. ದಿನವ ಕಳೆ ಗುರು ಶಿಷ್ಯ ಪಟ್ಟಗಳು ನಿನಗೇಕೆ, ದಿನವ ಕಳೆ ಗುರು ಶಿಷ್ಯ ಪಟ್ಟಗಳು ನಿನಗೇಕೆ, ನಿನಗೆ ನೀನೇ ಗುರುವೋ ಮಂಕುತಿಮ್ಮ, ನಿನಗೆ ನೀನೇ ಗುರುವೋ ಮಂಕುತಿಮ್ಮ.
ಆ ದುರ್ಯೋಧನ ಕುರುವಂಶದ ರಾಜಕುವರ, ಕುರುಡು ತಂದೆಯ ಕುರುಡು ಪ್ರೀತಿಗೆ ಅಹಮ್ಮಿಕೆಯ ಗದೆಯ ಹೆಗಲಿಗೇರಿಸಿಯೇ ನಡೆದವನು. ದಾಯಾದಿ ಮತ್ಸರ, ರಾಜಕೀಯ ಸ್ವರ್ಣ ಖಚಿತ ಪಟ್ಟದಾಸೆಗಳ ಒಳಸುಳಿಗೆ ಸಿಲುಕಿದವನ ಎದುರು ನನ್ನ ಕರ್ಣ ಬರಬಾರದಿತ್ತೇನೋ? ಹಾ, ನನ್ನ ಕರ್ಣ ಬರಬಾರದಿತ್ತೇನೋ? ಸ್ವಯಂವರವಂತೆ ದ್ರುಪದ ರಾಜಕುವರಿಯ ಹೆಣ್ಣು ಹೊನ್ನು ಮಣ್ಣು ಸುಲಭವೇ ದಕ್ಕುವುದು? ಕರ್ಣ ಕಟ್ಟಿದ ಬಿಲ್ಲು ಮತ್ಸ ಕಣ್ಣ ಛೇದಿಸುವ ಮುನ್ನವೇ ದ್ರೌಪದಿಯ ಅವಮಾನ. ಅದಾಗಲೇ ಆಕೆ ಅರ್ಜುನನನ್ನು ಮನದಲ್ಲಿಯೇ ವರಸಿಯಾಗಿತ್ತು. ನೆಪ ಮಾತ್ರಕ್ಕೆ ಸ್ವಯಂವರ. ಸೂತಪುತ್ರನನ್ನ ವರಿಸಲಾರೆ, ಕ್ಷತ್ರಿಯರಿಗಷ್ಟೇ ನನ್ನ ಸವಾಲು. ಅಬ್ಬಬ್ಬಬ್ಬ, ಅದೆಷ್ಟು ವ್ಯಂಗ್ಯ ಆಕೆಯದು!
ಕರ್ಣ ನಮ್ಮ ಅಂತಃಪುರದಲ್ಲಿ ಆಕೆಯ ನೆನೆದಾಗಲೆಲ್ಲ ಕುದಿ ಕುದಿ ಕುದಿದಿದ್ದ. ವಸ್ತ್ರಾಪಹರಣ ಒಂದು ನೆಪವಷ್ಟೇ ಅಂದಿನ ದಾಳ ಪಗಡೆಯಾಟದಲ್ಲಿ. ಈ ಅಪಮಾನದ ಸೇಡು ಅವನಿಗೆ ಬೇಕಿರಲಿಲ್ಲ ಮಾತೆ, ಈ ಅಪಮಾನದ ಸೇಡು ಅವನಿಗೆ ಬೇಕಿರಲಿಲ್ಲ. ನನ್ನ ಕರ್ಣ ಕೆಟ್ಟವನಲ್ಲ, ನನ್ನ ಕರ್ಣ ಕೆಟ್ಟವನಲ್ಲ ಮಾತೆ. ಇದ್ದ ಗೆಳೆಯ ಕೆಟ್ಟವನೋ ಕ್ರೂರಿಯೋ, ಜೊತೆ ನಿಂತವನೊಬ್ಬನೇ ನನ್ನ ಹೊರತು ಆ ದುರ್ಯೋಧನ. ಪಾಂಚಾಲಿಯ ನೆನೆಯುವ ನೀವು ನನ್ನ ಒಮ್ಮೆಯಾದರೂ ನೆನೆದಿರ ಮಾತೆ, ನನ್ನ ಒಮ್ಮೆಯಾದರೂ ನೆನೆದಿರ ರಾಜಮಾತೆ. ಪಂಚಪತಿಯರ ಸುಖವುಂಡ ಪಾಂಚಾಲಿ ರೋಷ ದ್ವೇಷಗಳ ತುಂಬಿ ಪತಿಯರ ಸಜ್ಜಾಗಿಸಿ ರಣಭೂಮಿ ಹೊಕ್ಕಿಸಿದವಳು. ದಾಳ ಎಸೆದದ್ದು ಶಕುನಿ, ಸೀರೆ ಸೆಳೆದದ್ದು ದುಶ್ಯಾಸನ. ಕರ್ಣ ಇಲ್ಲಿ ಒಂದು ನೆಪವಷ್ಟೇ. ಹಾ, ಅದೇನೋ ಗಾದೆಯಂತೆ, ಕೋತಿ ತಿಂದು ಮೇಕೆಯ ಬಾಯಿಗೆ ಸವರಿತಂತೆ. ಹಾಗೆ ನನ್ನ ಕರ್ಣನ ಪಾಡು. ನಾ ವೃಷಾಲಿ, ಸೂತನ ಸೊಸೆಯಲ್ಲ ಎಂದು ಅರಿತರು ಸೊಕ್ಕು ಮಾಡದೆ ಪತಿಯ ಪ್ರಾಣ ಭಿಕ್ಷೆ ಬೇಡಿದವಳು, ಕಾಣದ ದೈವಕ್ಕೆ ಮೊರೆ ಹೋದವಳು. ಆ ಕೃಷ್ಣ ಅದೆಂದೋ ಪಕ್ಷಪಾತಿಯಾಗಿದ್ದ ಬಿಡಿ, ಅದೆಂದೋ ಪಕ್ಷಪಾತಿಯಾಗಿದ್ದ.
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ, ಸಂಭವಾಮಿ ಯುಗೇ ಯುಗೇ, ಸಂಭವಾಮಿ ಯುಗೇ ಯುಗೇ.
ಅರ್ಥ ತಿಳಿದಿದೆಯ ಕುಂತಿ ಮಾತೆ? ಕೇಳು ನಿನ್ನ ಕೃಷ್ಣನ ಪ್ರವಚನ. ನಾನು ಬರುತ್ತೇನೆ, ಧರ್ಮದ ನಷ್ಟ ಉಂಟಾದಾಗ ನಾನು ಬರುತ್ತೇನೆ. ಆಗ ನಾನು ಸಜ್ಜನರನ್ನು ರಕ್ಷಿಸುತ್ತೇನೆ, ದುರುಳರನ್ನು ನಾಶ ಮಾಡಲು, ಧರ್ಮವನ್ನು ಸ್ಥಾಪಿಸಲು ಬರುತ್ತೇನೆ. ಮತ್ತು ನಾನು ಯುಗ ಯುಗದಲ್ಲಿಯೂ ಹುಟ್ಟಿದ್ದೇನೆ, ಮತ್ತು ನಾನು ಯುಗ ಯುಗದಲ್ಲಿಯೂ ಹುಟ್ಟಿದ್ದೇನೆ.
ಸಾಮ
ದುರುಳರ ನಾಶ.
ಮ ನಿ ದ ಸ ನಿ ಸ ದ
ಹಾಗಿದ್ದರೆ ನೀ ಹೆತ್ತ ಮಗುವ ನೀರಿನಲ್ಲಿ ತೇಲಿ ಬಿಡುವಾಗ ನಿನ್ನ ಕೈಗಳೇಕೆ ಬಲಹೀನವಾಗಲಿಲ್ಲ ಮಾತೆ? ನಿನ್ನ ಕೈಗಳೇಕೆ ಬಲಹೀನವಾಗಲಿಲ್ಲ? ಆ ದೇವೇಂದ್ರ ನನ್ನ ಕರ್ಣನ ಎದೆ ಕವಚ ಕೇಳುವಾಗ ನೀ ಏಕೆ ಎದೆ ಒಡೆದು ಸಾಯಲಿಲ್ಲ ಮಾತೆ? ನೀ ಏಕೆ ಎದೆ ಒಡೆದು ಮೃತವಾಗಲಿಲ್ಲ? ಪಂಚಪಾಂಡವರಿಗೆ ಒಂದು ನೀತಿ, ನನ್ನ ಕರ್ಣನಿಗೇ ಒಂದು ನೀತಿ. ಎಲ್ಲಿಯ ನ್ಯಾಯ? ಎಲ್ಲಿಯ ನ್ಯಾಯ? ಯಾರದು ಅನ್ಯಾಯ? ಯಾರದು ಮಾತೆ ಅನ್ಯಾಯ? ಎಲ್ಲಿ ಎಲ್ಲಿ ಆ ನಿನ್ನ ಕೃಷ್ಣ? ನ್ಯಾಯವಂತೆ ನ್ಯಾಯ.
ಔದಾರ್ಯ ತಾಯಿ ನೀತಿಗೆ ಧೈರ್ಯವೇ ತಂದೆ, ಔದಾರ್ಯ ತಾಯಿ ನೀತಿಗೆ ಧೈರ್ಯವೇ ತಂದೆ, ಸ್ವಾಧಿಪತ್ಯದೆ ನೀನು ಬಾಳನಾಳುವೊಡೆ. ಹೋದುದನು ನೆನೆಯದಿರು, ಬರುವುದಕ್ಕೆ ಸಿದ್ಧನಿರು, ಅದನಿತು ಸಂತೋಷ ಮಂಕುತಿಮ್ಮ, ಅದನಿತು ಸಂತೋಷ ಮಂಕುತಿಮ್ಮ.
ಕಾಲಚಕ್ರ ಮಣ್ಣ ಹೂತು ಕಾಲವ ಕ್ಷಯಿಸಿತ್ತು ಕರ್ಣನೆನ್ನುವ ಅನಾಥನಿಗೆ. ಕರ್ಣನೆದೆಗೆ ಬಾಣ ಹೊಡೆಯದೆ ಅರ್ಜುನ ಬೆನ್ನ ಹಿಂದೆ ನಿಂತು ಕತ್ತು ಸೀಳಿ ಧರ್ಮವ ಜಯಿಸಿದ್ದ.
ಕರ್ಣನೆದೆಗೆ ಬಾಣ ಹೊಡೆಯದೆ ಅರ್ಜುನ ಕತ್ತು ಸೀಳಿ ಧರ್ಮವ ಜಯಿಸಿದ್ದ. ಧರ್ಮವೆಲ್ಲಿ ಇತಿಹಾಸದಲ್ಲಿ? ಧರ್ಮವೆಲ್ಲಿ ಇತಿಹಾಸದಲ್ಲಿ? ವಿಜಯಿಯಾದ ಅರ್ಜುನ ಮುಂದೆಂದಾದರೂ ಪಶ್ಚಾತ್ತಾಪದಲ್ಲಿ ಗತಿಸಿ ಕಾಲವಾಗಲಾರನೆ ಮಾತೆ, ಕಾಲವಾಗಲಾರನೆ. ಅಡಿಯಿಂದ ಮುಡಿಯವರೆಗೂ ತಾನು ತನ್ನದೆಲ್ಲವ ಕೊಟ್ಟ ಕರ್ಣ ಇಂದು ಗತಿಸಿದರೂ ವಿಜಯಿಯಾಗಿರುವ ಮಾತೆ, ಇಂದು ಗತಿಸಿದರೂ ವಿಜಯಿಯಾಗಿರುವ. ಪಾಂಚಾಲಿಯ ವೈಶ್ಯೆ ಎಂದ ಕರ್ಣನ ರುಂಡ ಚೆಂಡಾಡುವ ಪ್ರತಿಜ್ಞೆಯ ಅಂದು ಪಗಡೆಯಾಟದಿ ಸೋತ ಪಾಂಡವರು ಶಪಥ ಮಾಡಿದ್ದರಂತೆ. ನನ್ನ ದಾಸಿ ಹೇಳಿದಾಗ ನಿಂತ ನೆಲವೇ ಕುಸಿದಿತ್ತು. ನನ್ನ ಪತಿ ಕರ್ಣ ದಾನಶೂರ, ಹೆಣ್ಣ ಗೌರವಿಸುವ, ಪೂಜಿಸುವ, ರಕ್ಷಿಸುವ ಪತಿಯ ಬಾಯಲ್ಲಿ ಇಂಥ ಅನುಚಿತ ಶಬ್ದವೇ? ದೇವದೇವಾ, ಇದೇನು ನಿಜವೇ? ಅರಿಯದೆ ಕಂಗಾಲಾಗಿ ಕರ್ಣನ ಬರುವಿಕೆಯ ದ್ವಾರದಲ್ಲೇ ಕಾದು ನಿಂತವಳಿಗೆ ಆತನ ಅಶ್ವದ ಹೆಜ್ಜೆಯ ಸಪ್ಪಳವಾಯಿತು. ಆತನ ಅಶ್ವದ ಹೆಜ್ಜೆಯ ಸಪ್ಪಳವಾಯಿತು. ಬಂದವನೇ ಆಕಾಶಕ್ಕೆ ಮುಖ ಮಾಡಿ, ಹೇ ಪ್ರಭು, ಹೇ ಪ್ರಭು, ಕ್ಷಮಿಸಿ ಬಿಡು ಪ್ರಭುವೇ, ಕ್ಷಮಿಸಿ ಬಿಡು, ಕ್ಷಮಿಸಿ ಬಿಡು ಪ್ರಭುವೇ, ನನ್ನಿಂದ ಅಪಚಾರವಾಯಿತು, ನನ್ನಿಂದ ಅಪಚಾರವಾಯಿತು. ಹೆಣ್ಣಿನಲ್ಲಿ ತಾಯಿಯ ಸಹಜ ಗುಣಗಳ ಕಾಣುವ ನನ್ನ ನಾಲಿಗೆಯು ಆಕೆಯ ಜಾರಿಣಿ ಎಂದು ಅಪಹಾಸ್ಯ ಮಾಡಿತು, ಆಕೆಯ ಜಾರಿಣಿ ಎಂದು ಅಪಹಾಸ್ಯ ಮಾಡಿತು. ಕ್ಷಮಿಸಿಬಿಡು ಪ್ರಭುವೇ, ಕ್ಷಮಿಸಿಬಿಡು ಎಂದು ನನ್ನ ಕಾಲ್ಗಳ ಬಳಿ ಕುಸಿದು ಬಿಕ್ಕಿದ್ದ. ಬೆಚ್ಚಿ ಬಿದ್ದ ನಾನು, ಏನಾಗಿದೆ ನಿಮಗೆ ಎಂದು ಹಿಂದೆ ಸರಿಯಲು ನನ್ನ ಆಲಂಗಿಸಿ ಬಿಕ್ಕಳಿಸಿದ. ವೃಷಾಲಿ, ವೃಷಾಲಿ, ತಪ್ಪು ಮಾಡಿದೆ ವೃಷಾಲಿ, ನಾನು ತಪ್ಪು ಮಾಡಿದೆ. ನೀನೂ ಹೆಣ್ಣು ತಾನೆ, ನೀನೂ ಹೆಣ್ಣು ತಾನೆ. ಆಕೆಯ ಬಳಿ ನಿಂತು ತಲೆ ತಗ್ಗಿಸಿ ಕ್ಷಮೆ ಕೇಳಲಾರೆ, ಆಕೆಯ ಬಳಿ ನಿಂತು ತಲೆ ತಗ್ಗಿಸಿ ಕ್ಷಮೆ ಕೇಳಲಾರೆ ವೃಷಾಲಿ. ಮನ್ನಿಸದ ಅಪರಾಧ ನಡೆದೇ ಹೋಯಿತು.
ಮನ್ನಿಸದ ಅಪರಾಧ ನಡೆದೇ ಹೋಯಿತು ವೃಷಾಲಿ, ನಡೆದೇ ಹೋಯಿತು. ಹೆಣ್ಣಾಗಿ ತಾಯಿಯಾಗಿ ನನ್ನನ್ನು ಕ್ಷಮಿಸು, ತಾಯಿಯಾಗಿ ನನ್ನನ್ನು ಕ್ಷಮಿಸು. ಹೀಗೆಂದು ಅಂಗಲಾಚಿ ಬೇಡಿದ್ದ. ಅವನ ಭುಜ ಹಿಡಿದು ಎತ್ತಿ ಕಣ್ಣಲ್ಲಿ ಕಣ್ಣಿಟ್ಟು ಆತನ ಕಣ್ಣೊರೆಸಿ ತಬ್ಬಿ ನಿಂತಿದ್ದೆ. ಕೆಲ ಕ್ಷಣ ಕರ್ಣನ ಎದೆ ಮಿಡಿತ ಎದೆ ಬಿಡದೆ ಮಿಡಿಯುತ್ತಲೇ ಇತ್ತು. ಆ ಕರ್ಣನ ಎದೆ ಮಿಡಿತ ಎಡೆ ಬಿಡದೆ ಮಿಡಿಯುತ್ತಲೇ ಇತ್ತು. ಆ ಕತ್ತಲ ರಾತ್ರಿಯಲ್ಲಿ ಅದೇನೋ ಅನಾಹುತದ ಮುನ್ಸೂಚನೆ, ಅದೇ ಅನಾಹುತದ ಮುನ್ಸೂಚನೆ. ಶಕುನದ ಹಕ್ಕಿಯ ಸದ್ದು. ನನ್ನ ಎಡೆರೆಪ್ಪೆ ಏಕೋ ಕದಲುತ್ತಲೇ ಇತ್ತು ಮಾತೆ, ನನ್ನ ಎಡೆರೆಪ್ಪೆ ಏಕೋ ಕದಲುತ್ತಲೇ ಇತ್ತು. ಕಣ್ಣ ಮುಚ್ಚದೆ ಆ ಕತ್ತಲ ರಾತ್ರಿಯನ್ನು ಕಳೆದಿದ್ದೆ ಮಾತೆ, ಕಣ್ಣ ಮುಚ್ಚದೆ ಆ ಕತ್ತಲ ರಾತ್ರಿಯನ್ನು ಕಳೆದಿದ್ದೆ. ಕರ್ಣ ಕಟ್ಟಿದ ಬಿಲ್ಲು ಮತ್ಸ ಕಣ್ಣ ಛೇದಿಸುವ ಮುನ್ನವೇ ದ್ರೌಪದಿಯ ಅವಮಾನ.
ಮುತ್ತಿರುವುದೆಂದು ಭೂಮಿಯನೊಂದು ದುರ್ದೈವ, ಮೃತ್ಯು ಕುಣಿಯುತ್ತಲೇ ಹನು ಕೇಕೆ ಹಾಕುತ್ತಲೇ.
ಎಂತಹ ದೃಶ್ಯ ವೃಷಾಲಿ, ಎಂತಹ ದೃಶ್ಯ! ಇಂದು ನೀನಿರಬೇಕಾಗಿತ್ತು ಅಲ್ಲಿ, ನನ್ನ ಅಲ್ಲಿಯೇ ಕೊಂದು ಬರುತ್ತಿದ್ದೆ. ಕರ್ಣನೆದೆಗೆ ಬಾಣ ಹೊಡೆಯದೆ ಅರ್ಜುನ ಬೆನ್ನ ಹಿಂದೆ ನಿಂತು ಕತ್ತು ಸೀಳಿ ಧರ್ಮವ ಜಯಿಸಿದ್ದ. ಬದುಕಿದ್ದ ಹಾಗೂ ಕಾಲವಾಗುವ ಈ ಗಳಿಗೆಗೂ ಅವಮಾನದ ನೋವ ಕೆಂಡವನ್ನು ಸೆರಗ ತುದಿಗೆ ಕಟ್ಟಿಕೊಂಡೇ ಬದುಕಿದವಳು. ಹಾಲು ಕುಡಿಸದೆ ಗಂಗೆಯಲ್ಲಿ ತೇಲಿ ಬಿಟ್ಟ ಮಗುವಿಗೆ ಗಂಗಾ ಜಲವ ಸತ್ತ ಅವನ ತುಟಿಗೆ ತೊಟ್ಟು ಸವರಿ ಬಾ.
ಇಲ್ಲಿಯವರೆಗೂ ವೃಷಾಲಿ ರಂಗಕಾವ್ಯ ವಾಚನವನ್ನು ನೋಡಿದಿರಿ. ಮುಂದಿನ ಸಂಚಿಕೆಯಲ್ಲಿ ವೃಷಾಲಿಯ ದೃಶ್ಯ ಕಾವ್ಯವನ್ನು ನೋಡಲಿದ್ದೀರಿ. ನಮಸ್ಕಾರ.